ಕೇರಳದ ವ್ಯಕ್ತಿಯೊಬ್ಬ ತನ್ನ ಮಗಳು ದೂರವಾದ ನೋವನ್ನ ಅರಗಿಸಿಕೊಳ್ಳೋಕೆ ಆಗದೆ ಕೊನೆಗೆ ಅವನ ಪ್ರಾಣವನ್ನೇ ಬಿಟ್ಟಿದ್ದಾನೆ. ಹೆಂಡತಿ ಇನ್ನೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋ ನೋವು ಒಂದು ಕಡೆಯಾದ್ರೆ, ಮಗಳು ತನ್ನಿಂದ ದೂರವಾದ ನೋವು ಮತ್ತೊಂದು ಕಡೆಯಾಗಿತ್ತು. ಈ ಎರಡೂ ನೋವುಗಳನ್ನ ಸಹಿಸಿಕೊಳ್ಳೋಕೆ ಆಗದ ಈ ಬಡಪಾಯಿ ಕೊನೆಗೆ ತನ್ನ ಜೀವವನ್ನೇ ಬಿಟ್ಟಿದ್ದಾನೆ. ಒಳ್ಳೆ ಕೆಲಸ ಇದ್ರೂ ಕೂಡ ಮಗಳನ್ನ ಒಮ್ಮೆ ಮುದ್ದು ಮಾಡಬೇಕು ಅನ್ನೋ ಆಸೆಯಿಂದ 8 ದಿನಗಳ ಕಾಲ ಹೆಂಡತಿ ಮನೆ ಸುತ್ತ ಆ ನತದೃಷ್ಟ ತಂದೆ ತಿರುಗಾಡಿದ್ದ. ಆದ್ರೂ ಹೆಂಡತಿ ಅಂತ ಅನಿಸಿಕೊಂಡೊಳಗೆ ಕಿಂಚಿತ್ತು ಕನಿಕರವು ಇಲ್ಲದೆ ಹೋಯ್ತು. ಇದರಿಂದ ಬೇಸರಗೊಂಡಿದ್ದ ಆ ವ್ಯಕ್ತಿ ವಿಡಿಯೋ ಪೋಸ್ಟ್ ಮಾಡಿ ದುಡುಕಿನ ನಿರ್ಧಾರವನ್ನ ತಗೊಂಡಿದ್ದ. ಆ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಕಣ್ಣೀರಿಟ್ಟಿದ್ರು. ಅಷ್ಟಕ್ಕೂ ಕೇರಳವನ್ನೇ ನಡುಗಿಸಿದ್ದ ಈ ನತದೃಷ್ಟ ತಂದೆಯ ಕಥೆಯಾದ್ರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಕೇರಳದ ಬೈಜುರಾಜು ಎಂಬ ವ್ಯಕ್ತಿಗೆ ಅನ್ನೆಪ್ರಿಯ ಜಾನ್ಸನ್ ಎಂಬ ಯುವತಿ ಜೊತೆ ಮದುವೆಯಾಗಿತ್ತು. ಬೈಜುರಾಜು ನ್ಯೂಜಿಲೆಂಡ್ನಲ್ಲಿ ಸರ್ಕಾರಿ ನೌಕರನಾಗಿದ್ದ. ಅಲ್ಲಿ ಫೈನಾನ್ಸ್ ಅನಲಿಸ್ಟ್ ಆಗಿ ಕೆಲಸ ಮಾಡ್ತಿದ್ದ. ಈ ದಂಪತಿಗೆ ಒಂದು ಮುದ್ದಾದ ಮಗಳಿದ್ಲು. ಮಗಳನ್ನ ಕಂಡ್ರೆ ಬೈಜುರಾಜುಗೆ ಪ್ರಾಣ. 3 ಜನ ನ್ಯೂಜಿಲೆಂಡ್ನಲ್ಲಿ ಚೆನ್ನಾಗಿ ಜೀವನ ಮಾಡ್ತಿದ್ರು. ದುಡಿದ ಹಣದಿಂದ ತನ್ನ ಮಗಳಿಗಾಗಿ ಕೇರಳದಲ್ಲಿ ಆಸ್ತಿ ಖರೀದಿ ಮಾಡಿದ್ದ ಬೈಜುರಾಜು ಮಗಳಿಗೆ ಒಳ್ಳೆ ಭವಿಷ್ಯವನ್ನ ಕೊಡಬೇಕು ಅನ್ನೋದು ಅವನ ಉದ್ದೇಶವಾಗಿತ್ತು. ಅಲ್ಲದೆ ಮಗಳಿಗೆ ವೈಲಿನ್ ಕೂಡ ಕಲಿಸ್ತಿದ್ದ. ತನ್ನ ಮಗಳು ಏನೇ ಕೇಳಿದ್ರು ಇಲ್ಲ ಅನ್ನದೆ ಒಂದೇ ಕ್ಷಣದಲ್ಲಿ ತಂದು ಕೊಡ್ತಿದ್ದ. ಅಲ್ಲದೆ ನ್ಯೂಜಿಲೆಂಡ್ ನಲ್ಲೇ ಒಳ್ಳೆ ಸ್ಕೂಲ್ಗೂ ಸೇರಿಸಿದ್ದ. ಒಳ್ಳೆ ಸಂಬಳ ತಗೊಂಡು ಸುಖವಾಗಿ ಜೀವನ ಮಾಡ್ತಿದ್ದ ರಾಜು ಜೀವನದಲ್ಲಿ ಶನಿ ರೀತಿ ಎಂಟ್ರಿ ಕೊಟ್ಟಿದ್ದು ಅವನ ಬಾಮೈದ ಮತ್ತೆ ಅತ್ತೆ. ನ್ಯೂಜಿಲೆಂಡ್ಗೆ ಹೋಗಿದ್ದ ಇವರಿಬ್ರು ಅನ್ನಪ್ರಿಯ ಹತ್ರ ಹಣ ಕೀಳೋದಕ್ಕೆ ಶುರು ಮಾಡಿದ್ರು. ಬಿಸ್ನೆಸ್ ನೆಪದಲ್ಲಿ ಸ್ವಲ್ಪ ಹಣವನ್ನ ರಾಜು ಹತ್ರ ತಗೊಂಡು ಕೇರಳಕ್ಕೆ ವಾಪಸ್ ಬಂದಿದ್ರು. ಬೈಜು ರಾಜು ತನ್ನ ಆಸ್ತಿಯನ್ನೆಲ್ಲ ಮಗಳ ಹೆಸರಿಗೆ ಬರೆದಿದ್ದ. ಆಕೆ ಮೈನರ್ ಆಗಿದ್ರಿಂದ ಮಗಳಿಗೆ 18 ವರ್ಷ ಆಗೋವರೆಗೂ ಯಾರು ಅದನ್ನ ಮುಟ್ಟೋಕೆ ಆಗದ ರೀತಿ ವ್ಯವಸ್ಥೆ ಮಾಡಿದ್ದ. ಇದು ತನ್ನ ಹೆಂಡತಿ, ಅತ್ತೆ ಹಾಗೂ ಬಾಮೈದನಿಗೆ ಇಷ್ಟವಿರಲಿಲ್ಲ. ಈ ನಡುವೆ ಫ್ಯಾಮಿಲಿ ಫ್ರೆಂಡ್ ಆಗಿದ್ದ ಟೋಜೋ ಮ್ಯಾಥ್ಯೂ ಎಂಬ ವ್ಯಕ್ತಿ ಎಂಟ್ರಿಯಾಗಿದ್ದ. ಇವನು ಬೈಜುರಾಜು ಹೆಂಡತಿ ಪ್ರಿಯಾಳಿಗೆ ಭಾವನಾಗ್ಬೇಕು. ಗಂಡ ಅಂದ್ರೆ ತುಂಬಾ ಇಷ್ಟಪಡೋ ಪ್ರಿಯಾ ನಿಧಾನವಾಗಿ ಮ್ಯಾಥ್ಯೂನ ಇಷ್ಟಪಡೋದಕ್ಕೆ ಶುರು ಮಾಡಿದ್ಲು. ಇದು ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಈ ವಿಷಯ ಬೈಜುರಾಜುಗೆ ಬಿಟ್ಟು ಅವಳ ಅಮ್ಮ ಹಾಗೂ ತಮ್ಮನಿಗೂ ಕೂಡ ಗೊತ್ತಿತ್ತು. ಯಾವುದಾದ್ರೂ ಒಂದು ನೆಪ ಹೇಳಿ ಪ್ರಿಯಾ ಆಗಾಗ ಕೇರಳಕ್ಕೆ ಬರ್ತಿದ್ಲು. ಹೀಗೆ ಬಂದವಳು ಮ್ಯಾಥ್ಯೂ ಜೊತೆ ಸೇರ್ಕೊಂಡು ಮುಕ್ಕಾಬುಲ್ಲ ಆಟಗಳನ್ನ ಆಡೋಕೆ ಶುರು ಮಾಡ್ತಿದ್ಲು. ಕೆಲವೊಂದು ಸಲ ಮ್ಯಾಥ್ಯೂನ ನ್ಯೂಜಿಲೆಂಡ್ಗೆ ಕರೆಸಿಕೊಂಡು ಗಂಡ ಆಫೀಸ್ಗೆ ಹೋದ ತಕ್ಷಣ ಅವನ ತೋಳ್ತೆಕ್ಕೆಯಲ್ಲಿ ತೇಲಿ ಬಿಡ್ತಿದ್ಲು. ಹೀಗೆ ಪ್ರಿಯಾ ಮತ್ತೆ ಮ್ಯಾಥ್ಯೂ ಇಬ್ರು ಕಾಮದಾಟದಲ್ಲಿ ತೊಡಗಿದ್ದಾಗ ಅದು ರಾಜು ಕಣ್ಣಿಗೆ ಬಿದ್ದಿತ್ತು. ಮ್ಯಾಥ್ಯೂ ನ್ಯೂಜಿಲೆಂಡ್ಗೆ ಬಂದಿದ್ದಾಗ ಒಂದು ದಿನ ಮಗಳಿಗೆ ತಿನ್ನೋದಕ್ಕೆ ತಿಂಡಿ ಕೊಟ್ಟು ಟಿವಿ ಮುಂದೆ ಕೂರಿಸಿ ಬೆಡ್ರೂಮ್ ಅಲ್ಲಿ ಪ್ರಿಯಾ ಎಂಜಾಯ್ ಮಾಡ್ತಿದ್ಲು. ಆಫೀಸ್ಗೆ ಹೋಗಿದ್ದ ಬೈಜು ರಾಜು ಯಾವುದೋ ಒಂದು ಕಾರಣಕ್ಕೆ ಅರ್ಧದಲ್ಲೇ ಮನೆಗೆ ಬಂದಿದ್ದ.
ಅಮ್ಮ ಎಲ್ಲಿ ಅಂತ ಕೇಳಿದ್ದಕ್ಕೆ ಮಗು ಬೆಡ್ರೂಮ್ ಕಡೆ ಕೈ ತೋರಿಸಿತ್ತು. ರೂಮ್ ಬಾಗಿಲ ಹತ್ರ ಬಂದು ನಿಂತು ಕೇಳಿಸಿಕೊಂಡಾಗ ರಾಜುಗೆ ಪ್ರಿಯಾಳ ಕಾಮದ ಕನವರಿಕೆಯ ಸೌಂಡು ಕೇಳಿ ಬರ್ತಿತ್ತು. ಬಾಗಿಲು ತಟ್ಟಿ ನೋಡಿದಾಗ ಪ್ರಿಯಾ ಹಾಗೂ ಮ್ಯಾಥ್ಯೂ ಆಚೆ ಬಂದಿದ್ರು. ಆ ದಿನ ತನ್ನ ಹೆಂಡತಿ ಮೇಲೆ ರಾಜು ಕೈ ಮಾಡಿದ್ದ. ಯಾವಾಗ ಹೆಂಡತಿಯ ಅಕ್ರಮ ಸಂಬಂಧ ಗೊತ್ತಾಯ್ತೋ ರಾಜು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ, ಮದ್ಯಕ್ಕೆ ದಾಸನಾಗಿದ್ದ. ತನ್ನ ನೋವನ್ನ ಮರೆಯೋಕೆ ಪ್ರಯತ್ನ ಪಡ್ತಿದ್ದ. ಆದ್ರೆ ಯಾವುದೇ ಕಾರಣಕ್ಕೂ ಹೆಂಡತಿಯನ್ನ ಕ್ಷಮಿಸದ ರಾಜು ಅವಳ ಅಕ್ರಮ ಸಂಬಂಧಕ್ಕೆ ಕಿಡಿಕಾರ್ತಿದ್ದ. ಗಂಡ ಟಾರ್ಚರ್ ಕೊಡ್ತಿದ್ದಾನೆ ಅಂತ ತಿಳ್ಕೊಂಡ ಪ್ರಿಯಾ ಅಮ್ಮ ಮತ್ತವಳ ಸಹೋದರ ಅವಳು ಮಾಡಿದ ತಪ್ಪನ್ನ ಹೇಳೋ ಬದಲು ಹಲ್ಲೆ ಮಾಡ್ತೀಯ ಅಂತ ರಾಜುನನ್ನೇ ನಿಂದಿಸಿದ್ರು. ಅಲ್ಲದೆ ರಾಜು ಪ್ರಿಯಾ ಜಾಯಿಂಟ್ ಅಕೌಂಟ್ ನಲ್ಲಿದ್ದ ಹಣವನ್ನೆಲ್ಲ ಚೆಕ್ ಬಳಸಿ ಡ್ರಾ ಮಾಡಿದ್ರು. ಬಂಗಾರದ ಆಭರಣ ಸೇರಿ ಆಸ್ತಿ ಪತ್ರಗಳನ್ನೆಲ್ಲ ತಗೊಂಡ ಪ್ರಿಯಾ ನನಗೆ ಹಿಂಸೆ ಕೊಡ್ತಿದ್ದಾನೆ ಅಂತ ನ್ಯೂಜಿಲೆಂಡ್ ಪೊಲೀಸರಿಗೆ ದೂರು ಕೊಟ್ಟಿದ್ಲು. ಕೂಡಲೇ ಇಬ್ರು ಬೇರೆ ಬೇರೆಯಾಗಿ ವಾಸ ಮಾಡುವಂತೆ ಪೊಲೀಸರು ಹೇಳಿದ್ರು. ಅದೇ ದಿನ ರಾಜುನ ಬಂಧಿಸಿದ ನ್ಯೂಜಿಲೆಂಡ್ ಪೊಲೀಸರು ಅವನನ್ನ ಜೈಲಿಗೆ ಕಳಿಸಿದ್ರು. ಒಂದು ವಾರದವರೆಗೂ ಮ್ಯಾಥ್ಯೂ ಜೊತೆ ಇದ್ದ ಪ್ರಿಯಾ ಮಗಳನ್ನ ಕರ್ಕೊಂಡು ನ್ಯೂಜಿಲೆಂಡ್ ಬಿಟ್ಟು ಕೇರಳಕ್ಕೆ ಬಂದಿದ್ಲು. ಜೈಲಿನಿಂದ ಆಚೆ ಬಂದ ರಾಜುಗೆ ದಿಕ್ಕೆ ತೋಚದಂತಾಗಿತ್ತು. ಯಾಕಂದ್ರೆ ಒಂದೇ ಒಂದು ತಿಂಗಳಲ್ಲಿ ಅವನ ಜೀವನ ಇಷ್ಟೊಂದು ದುರಂತಕ್ಕೀಡಾಗಿತ್ತು. ತನಗೆ ಗೊತ್ತಿದ್ದವರ ಹತ್ರ ಮಾತಾಡಿ ಪ್ರಿಯಾಳಿಂದ ನನ್ನ ಮಗಳನ್ನ ಕೊಡಿಸಿ ಅಂತ ಆತ ಕೇಳ್ಕೊಂಡಿದ್ದ. ನೀನು ಅಕ್ರಮ ಸಂಬಂಧ ಇಟ್ಕೊಂಡು ಏನಾದ್ರೂ ಮಾಡ್ಕೋ, ನಾನು ನನ್ನ ಮಗಳನ್ನ ಬೆಳೆಸ್ತೀನಿ, ಮಗಳ ಭವಿಷ್ಯನ ಹಾಳು ಮಾಡಬೇಡ, ನಿನಗೆ ಇಷ್ಟ ಬಂದ ಹಾಗೆ ನೀನಿರು, ಆಸ್ತಿ ಬೇಕಾದ್ರೆ ಕೊಡ್ತೀನಿ, ನನ್ನ ಮಗಳನ್ನ ನನಗೆ ಕೊಟ್ಬಿಡು ಅಂತ ರಾಜು ಬಂಧುಗಳಿಂದ ಹೇಳಿಸಿದ್ದ. ಆದ್ರೆ ಇದಕ್ಕೆ ಪ್ರಿಯಾ ರೆಸ್ಪಾನ್ಸ್ ಮಾಡಿರ್ಲಿಲ್ಲ. ಕೊನೆಗೆ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟ ಬೈಜು ರಾಜು ಸಹ ಕೇರಳಕ್ಕೆ ಬಂದಿದ್ದ. ಹೆಂಡತಿ ಇದ್ದ ಊರಿಗೆ ತೆರಳಿದ ರಾಜು ಒಂದು ಲಾಡ್ಜ್ನಲ್ಲಿ ಇದ್ದುಕೊಂಡು ಮಗಳನ್ನ ನನಗೆ ಕೊಟ್ಬಿಡು ಅಂತ ಗೋಳಾಡಿದ್ದ. ಆದ್ರೆ ಮನೆ ಮುಂದೆ ಬಂದು ಒಂದು ಕ್ಷಣ ಕೂಡ ಇರೋದಕ್ಕೆ ಬಿಡ್ತಿರ್ಲಿಲ್ಲ. ತಿನ್ನೋದೆಲ್ಲ ಅವನ ಹಣವೇ. ಆದ್ರೂ ಲಾಯರ್ ಜೊತೆ ಸೇರ್ಕೊಂಡು ಸುಳ್ಳು ಕೇಸ್ನ ದಾಖಲು ಮಾಡಿ ನೋಟಿಸ್ ಕಳಿಸಿದ್ಲು. ನೀನು ಏನು ಮಾಡಿದ್ರು ಸರಿ, ಬೇಕಾದ್ರೆ ಮ್ಯಾಥ್ಯೂನ ಮದುವೆಯಾಗು, ಆದ್ರೆ ಮಗಳನ್ನ ನನಗೆ ಕೊಡು ಅಂತ ಹೆಂಡತಿ ಹತ್ರ ರಾಜು ಬೇಡ್ಕೊಂಡಿದ್ದ. ಆದ್ರೆ ಇವಳು ಮಾತ್ರ ಸಾಧ್ಯನೇ ಇಲ್ಲ ಅಂದಿದ್ಲು. ಕನಿಷ್ಠ ಪಕ್ಷ ನನಗೆ ದಿನಕ್ಕೆ ಒಂದು ಸಲ ಆದ್ರೂ ಮಗಳ ಜೊತೆ ಮಾತಾಡೋಕೆ ಅವಕಾಶ ಕೊಡು ಅಂತ ಸಂಬಂಧಿಕರ ಬಳಿ ಮತ್ತೆ ಹೇಳಿಸಿದ್ದ. ಇದಕ್ಕೂ ಕೂಡ ಪ್ರಿಯಾ ಒಪ್ಪಿರ್ಲಿಲ್ಲ. ಫೋನಲ್ಲಾದ್ರೂ ಮಾತನಾಡೋಕೆ ಅವಕಾಶ ಕೊಡು, ಮಗಳ ಧ್ವನಿ ಕೇಳಬೇಕು ಅನಿಸ್ತಿದೆ ಅಂತ ಬೇಡಿಕೊಂಡ್ರು ಕೂಡ ಪ್ರಿಯಾ ಮನಸ್ಸು ಮಾತ್ರ ಕರಗಿರ್ಲಿಲ್ಲ. ತಮ್ಮ ಮನೆ ಸುತ್ತ ಸುತ್ತಾ ಇದ್ದಾನೆ ಅಂತ ಪ್ರಿಯಾ ಸಹೋದರ ರಾಜು ಮೇಲೆ ದಾಳಿ ಮಾಡಿ ಪೊಲೀಸರಿಗೆ ದೂರು ಕೊಟ್ಟಿದ್ದ. ಕೇರಳದ ಬ್ಯಾಂಕ್ನ ತನ್ನ ಅಕೌಂಟ್ನಲ್ಲಿದ್ದ ಎಲ್ಲಾ ಹಣವನ್ನ ಬಿಡಿಸಿ ಹೆಂಡತಿಗೆ ಕೊಡ್ತೀನಿ, ಮಗಳನ್ನ ಒಂದು ಸಲ ನೋಡ್ಬೇಕು ಅಂತ ಬೇಡಿಕೊಂಡ್ರು ಪ್ರಿಯಾ ಹಾಗೂ ಅವಳ ಅಮ್ಮ ಹಾಗೂ ತಮ್ಮ ಒಪ್ಕೊಂಡಿರ್ಲಿಲ್ಲ. ಎಲ್ಲ ಆಸ್ತಿಯನ್ನ ಹೆಂಡತಿ ಹೆಸರಿಗೆ ಮಾಡುವಂತೆ ಲಾಯರ್ ಮೂಲಕ ಫೋನ್ ಮಾಡಿಸಿದ್ರು. ಕೊನೆಗೆ ತನ್ನ ತಂದೆಯಿಂದ ಬಂದಿದ್ದ ಪಿತ್ರಾರ್ಜಿತ ಆಸ್ತಿಯ ಪತ್ರಗಳನ್ನು ಕೂಡ ರಾಜು ಪ್ರಿಯಾಗೆ ಕೊಟ್ಟಿದ್ದ. ಮಗಳಿಗೋಸ್ಕರ ನಾನು ಯಾವ ರಾಜಿಗೂ ಸಿದ್ಧ, ಇನ್ಮೇಲೆ ನಿನಗೆ ಒಂದು ಮಾತು ಕೂಡ ಬೈಯೋದಿಲ್ಲ, ನಿನ್ನ ಅಕ್ರಮ ಸಂಬಂಧದ ಬಗ್ಗೆ ಮಾತನಾಡೋದಿಲ್ಲ, ಮಗಳಿಗೋಸ್ಕರ ನಾವು ಮತ್ತೆ ಜೊತೆಯಾಗಿ ಇರೋಣ ಅಂತ ಬೇಡ್ಕೊಂಡಿದ್ದ ಈ ನತದೃಷ್ಟ. ಆದ್ರೆ ಬರ್ಬೇಕಿದ್ದ ದುಡ್ಡು ಹಾಗೂ ಆಸ್ತಿಯೆಲ್ಲ ಬಂದಾಗಿದೆ, ಇನ್ನು ನಿನ್ನ ಅವಶ್ಯಕತೆ ನನಗಿಲ್ಲ, ಮಗಳ ಬಗ್ಗೆ ಕೋರ್ಟ್ನಲ್ಲಿ ನಿರ್ಧಾರ ಮಾಡೋಣ ಅಂತ ಹೇಳಿದ್ಲು ಪ್ರಿಯಾ. ಕೊನೆಗೆ ಒಂದು ಸಲ ನನ್ನ ಮಗಳನ್ನ ಭೇಟಿ ಮಾಡಿಸು, ಇನ್ನು ಜೀವನದಲ್ಲಿ ನಿಮ್ಮನ್ನ ಮತ್ತೆ ಭೇಟಿ ಮಾಡೋದಿಲ್ಲ ಅಂತ ರಾಜು ಮೆಸೇಜ್ ಕಳಿಸಿದ್ದ. ಆದ್ರೆ ಅದಕ್ಕೂ ಕೂಡ ಪ್ರಿಯಾ ರಿಪ್ಲೈ ಕೊಟ್ಟಿರ್ಲಿಲ್ಲ.
ತಾನು ಮಾಡಬೇಕಾದ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದ ರಾಜು ಕೊನೆಗೆ ಎಲ್ಲರ ಮೇಲೆ ಬೇಸರಗೊಂಡು ರೂಮ್ಗೆ ಬಂದವನೇ ತನ್ನ ಹೆಂಡತಿ ಹಾಗೂ ಅತ್ತೆ ಬಾಮೈದನಿಂದಾದ ತೊಂದರೆಗಳ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿದ್ದ. ಈ ಜೀವನದಲ್ಲಿ ಕನಿಷ್ಠ ನನ್ನ ಮಗಳಿಗೆ ಒಂದು ಮುತ್ತು ಸಹ ಕೊಡೋ ಅದೃಷ್ಟ ಕೂಡ ನನಗೆ ಇಲ್ಲದಂತಾಯ್ತು. ನಾನು ಬದುಕೋದಕ್ಕೆ ನನ್ನ ಮಗಳೇ ಆಸರೆ. ಈಗ ಅವಳೇ ನನ್ನ ಹತ್ರ ಇಲ್ಲ. ಹೀಗಿದ್ದಾಗ ನಾನು ಬದುಕಿದ್ದು ವ್ಯರ್ಥ. ನಾನು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀನಿ. ನನ್ನ ಸಾವಿಗೆ ನನ್ನ ಹೆಂಡತಿ ಪ್ರಿಯಾ, ಅತ್ತೆ ಬಾಮೈದ ಮತ್ತೆ ಪ್ರಿಯಾ ಲವರ್ ಮ್ಯಾಥ್ಯೂ ಕಾರಣ ಅಂತ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದ. ಅಲ್ಲದೆ ತನ್ನ ಫ್ರೆಂಡ್ಸ್ಗೂ ಕೂಡ ಈ ಪೋಸ್ಟ್ನ ಕಳಿಸಿದ್ದ. ಕೊನೆಗೆ ಬೈಜು ರಾಜು ಇಹಲೋಕವನ್ನ ತ್ಯಜಿಸಿದ್ದ. ಬೈಜು ರಾಜು ಸಾಯೋದಕ್ಕೂ ಮೊದಲು 3 ವಿಡಿಯೋಗಳನ್ನ ಮಾಡಿದ್ದ. ಇದನ್ನ ನೋಡಿದ ಆತನ ಸಂಬಂಧಿಕರು ಕೂಡಲೇ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಪೊಲೀಸರು ಹೋಗಿ ಲಾಡ್ಜ್ ರೂಮ್ ಬಾಗಿಲು ಒಡೆದು ನೋಡಿದಾಗ ರಾಜು ನೇಣಿಗೆ ಶರಣಾಗಿದ್ದ. ಬೈಜುರಾಜು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೂ ಮೊದಲು ಮಾಡಿದ್ದ ವಿಡಿಯೋಗಳು ವೈರಲ್ ಆಗಿದ್ವು. ಹೆಂಡತಿ ಮತ್ತೆ ಅವರ ಮನೆಯವರ ವಿರುದ್ಧ ಕೇಸ್ ದಾಖಲು ಮಾಡಿ ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಕೇರಳದಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಅಂತ್ಯಕ್ರಿಯೆ ಸಮಯಕ್ಕೆ ವಿಡಿಯೋ ನೋಡಿದ ಹಲವು ನೆಟ್ಟಿಗರು ಪ್ರಿಯಾ ಮನೆ ಮುಂದೆ ಜಮಾಯಿಸಿದ್ರು. ಈಗಲಾದ್ರೂ ಮಗಳಿಗೆ ರಾಜು ಮುಖ ತೋರ್ಸು ಅಂತ ತುಂಬಾ ಜನ ಕೇಳ್ಕೊಂಡಿದ್ರು. ಆದ್ರೆ ಆಗ್ಲೂ ಕೂಡ ಪ್ರಿಯಾಳ ಕಠೋರ ಮನಸ್ಸು ಕರಗಿರ್ಲಿಲ್ಲ. ಕೊನೆ ಕ್ಷಣದಲ್ಲಿ ಮಗಳಿಗೂ ಕೂಡ ತಂದೆಯ ಮುಖ ನೋಡೋದಕ್ಕೆ ಅವಕಾಶ ಸಿಗ್ಲಿಲ್ಲ. ಬೈಜುರಾಜು ಅಂತೂ ತನ್ನ ಮಗಳಿಗೆ ಒಂದು ಮುತ್ತು ಕೊಡದೆ ಸತ್ತು ಹೋದ. ಕೊನೆ ಪಕ್ಷ ಮಗಳಿಂದಾದ್ರೂ ಒಂದು ಮುತ್ತು ಕೊಡಿಸಿ ಆಗ್ಲಾದ್ರೂ ಅವನ ಆತ್ಮಕ್ಕೆ ಶಾಂತಿ ಸಿಗಬಹುದು ಅಂತ ಹಲವು ಜನ ಪೊಲೀಸರ ಹತ್ರ ಹೇಳಿದ್ರು. ಪೊಲೀಸರು ಕೂಡ ಪ್ರಿಯಾ ಕುಟುಂಬದವರನ್ನ ಸಂಪರ್ಕ ಮಾಡೋಕೆ ಪ್ರಯತ್ನಿಸಿದ್ರು. ಆದ್ರೆ ಈ ನರರೂಪದ ರಾಕ್ಷಸರು ಮಾತ್ರ ಯಾವುದಕ್ಕೂ ಕೇರ್ ಮಾಡಿರ್ಲಿಲ್ಲ. ಕೊನೆಗೆ ಪೊಲೀಸರು ಕೂಡ ಕೈಕಟ್ಟಿ ಕೂತ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ರಾಜು ಅಂತಿಮ ಕ್ರಿಯೆ ಕೂಡ ಮುಗಿದು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದ. ತನ್ನ ಕೊನೆ ಆಸೆ ಈಡೇರದೆ ಬೈಜುರಾಜು ಇಹಲೋಕವನ್ನ ತ್ಯಜಿಸಿದ್ದ. ಇನ್ನು ರಾಜು ಆತ್ಮಹತ್ಯೆಗೆ ಕಾರಣರಾದ ಪ್ರಿಯಾ ಕುಟುಂಬಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಪೊಲೀಸರು ಹೇಳಿದ್ರು. ಹೆಂಡತಿಯ ಅಕ್ರಮ ಸಂಬಂಧ, ಹಣದ ಆಸೆ ಕಾರಣಕ್ಕೆ ಮಗಳು ದೂರವಾಗಿದ್ರಿಂದ ರಾಜು ತನ್ನ ಪ್ರಾಣವನ್ನ ಕಳೆದುಕೊಂಡಿದ್ದ. ಮಗಳು ಜೊತೆಯಲ್ಲಿ ಇಲ್ಲದ ಜೀವನ ವ್ಯರ್ಥ ಅಂತ ಸ್ವರ್ಗದಿಂದಲೇ ಇಂದಿಗೂ ತನ್ನ ಮಗಳನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾನೆ ಈ ನತದೃಷ್ಟ ತಂದೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.